ಒಂದು ಚೂರು ಪ್ರೆಸ್ ಮಾಡೋದು ಬೇಡ, ಏನು ಬೇಡ, ತನ್ ತಾನೇ ಉಬ್ಕೊಳ್ಳುತ್ತೆ ನೋಡಿ ಪೂರಿ. ಹೇಳಿ ಬರೋ ನೆಂಟ್ರಾಗ್ಬೋದು, ಹೇಳ್ದೆ ಬರೋ ನೆಂಟ್ರಾಗ್ಬೋದು, ಬಂದ್ರೆ ಇನ್ ಮುಂದೆ ವಿತೌಟ್ ಟೆನ್ಷನ್ ನೀವು 2 ನಿಮಿಷದಲ್ಲಿ ರುಚಿಯಾಗಿ ಅಡುಗೆ ಮಾಡ್ಬೋದು. ಈ ಟಿಪ್ಸ್ಗಳು ನಿಮ್ಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ವಾವ್ ಅಂತ ಹೇಳ್ತಾರೆ, ಖಂಡಿತ ಹೊಗಳಿ ಹೊಗಳಿ ಸುಸ್ತಾಗ್ತಾರೆ. ಆ ಮಟ್ಟ ಟಿಪ್ಸ್ಗಳು ಕೆಲಸ ಮಾಡತ್ತೆ ನಮ್ಗೆ. ಬೆಂಡೆಕಾಯಿಗೆ ನೀರ್ ಹಾಕಿ ನೋಡಿ ಆಶ್ಚರ್ಯ ಪಡ್ತೀರಾ. Hi viewers, welcome back to my channel Jyothi's lifestyle. ಇವತ್ತಿನ ಈ ವಿಡಿಯೋದಲ್ಲಿ ಸಣ್ಣ ಸಣ್ಣ ಟಿಪ್ಸ್ ಇದೆ, ಆದರೆ ತುಂಬ ಕೆಲ್ಸಕ್ಕೆ ಬರೋ ಅಂಥ ಟಿಪ್ಸು. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ವಾಚ್ ಮಾಡಿ. ಸಮಯ ಉಳಿಸ್ಬೇಕು ಅಂದರೆ 1.25 ಸ್ಪೀಡ್ನಲ್ಲಿ ವಿಡಿಯೋನ ಆನ್ ಮಾಡಿ ನೋಡ್ಬೋದು. ಬೆಂಡೆಕಾಯಿ ಪಲ್ಯ ಅಂದರೆ ಸಾಕು, ಬೆಂಡೆಕಾಯಿ ನೆನ್ಸ್ಕೊಂಡ್ರೆ ತಲೆ ಕೆಟ್ಟೋಗುತ್ತೆ. ಅಯ್ಯೋ ಅದನ್ನು ತೊಳಿಬೇಕು, ಒರೆಸ್ಬೇಕು, ಮತ್ತೆ ಅದನ್ನ ಸಪರೇಟಾಗಿ ಫ್ರೈ ಮಾಡಬೇಕು. ಈ ರೀತಿಯಾದ ಯಾವುದೇ ಒಂದು ಸ್ಟೆಪ್ಗಳಿಲ್ಲ. ಮೊದಲನೇ ಸ್ಟೆಪ್ ನಾವು ತೊಳೆದು ಮಾಮೂಲಿ ನಾವು ಒರೆಸ್ಕೊಳ್ತೀವಲ್ವ, ಆ ಒಂದು ಪ್ರೋಸೆಸ್ ಇದ್ದೇ ಇರುತ್ತೆ. ಆದ್ರೆ ಒಗ್ಗರಣೆಗೆ ನಾವು ಹಾಕುವಾಗ ಅದನ್ನ ಸಪರೇಟಾಗಿ ನಾವು ಹುರ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ನೀರ್ ಹಾಕಿದ್ರು ಕೂಡ ಇದರಲ್ಲಿ ಲೋಳೆ ಬರಲ್ಲ. ಈ ಒಂದು ರೆಸಿಪಿಯನ್ನ ನಾನು ಅಪ್ಲೋಡ್ ಮಾಡಿಲ್ಲ, ನಿಮ್ಗೆ ಏನಾದ್ರೂ ಬೇಕಿದ್ರೆ ಹೇಳಿ, ನಾನು ಈ ರೆಸಿಪಿಯನ್ನ ಅಪ್ಲೋಡ್ ಮಾಡ್ತೀನಿ. ಇದಕ್ಕೆ ನಾವು ಬೆಂಡೆಕಾಯಿನ ಪಲ್ಯ ನೀರ್ ಹಾಕಿ ಮಾಡೋದ್ರಿಂದ ತುಂಬಾನೇ ರುಚಿಯಾಗಿ ಬೇಗನೆ ಬೇಯುತ್ತೆ ಕೂಡ, ಆದ್ರೆ ಲೋಳೆ ಕೂಡ ಒಂದು ಚೂರು ಕೂಡ ಬರೋದಿಲ್ಲ. ತುಂಬಾ ಸಿಂಪಲ್ ರೆಸಿಪಿ. ಮಾಮೂಲಿ ನಾವು ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕೊಂಡು ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ ಕಟ್ ಮಾಡಿ ಹಾಕೊಂಡು ಮತ್ತೆ ಇದಕ್ಕೆ ಈ ರೀತಿಯಾಗಿ ಕಟ್ ಮಾಡಿರುವಂತ ಒರೆಸಿಟ್ಕೊಂಡಿರುವಂತ ಬೆಂಡೆಕಾಯಿ ಹಾಕೋಬೇಕು. ಒಂದು 2 ನಿಮಿಷ ಇದನ್ನ ಫ್ರೈ ಮಾಡ್ಕೊಂಡು ತಕ್ಷಣ ನಾವು ಖಾರ ಮಸಾಲೆ ಏನ್ ಹಾಕ್ಬೇಕು ಅದನ್ನ ಹಾಕಿ ಆ 1-2 ನಿಮಿಷ ಮತ್ತೆ ಫ್ರೈ ಮಾಡ್ಕೊಂಡು ಇದಕ್ಕೆ ನೀರ್ ಹಾಕಿ ಇದನ್ನ ಅಲ್ಗಾಡಿಸ್ಬಾರ್ದು. ನಾವು ನೀರ್ ಹಾಕಿದ್ಮೇಲೆ ಇದನ್ನ ಕ್ಲೋಸ್ ಮಾಡ್ಬಿಡ್ಬೇಕು. ಒಂದು ಮುಚ್ಚಳದಿಂದ ಮುಚ್ಚಿದ್ರೆ ಸಾಕು, ಬೆಂಡೆಕಾಯಿ ಆಟೋಮೆಟಿಕ್ ಆಗಿ ನೀಟಾಗಿ ಬೆಂದು ಆ ಲೋಳೆ ಕೂಡ ಮಾಯ ಆಗುತ್ತೆ. ಉಪ್ಪು ಮಾತ್ರ ಯಾವುದೇ ಕಾರಣಕ್ಕೂ ನಾವು ಮೊದಲೇ ಹಾಕೋಬಾರ್ದು. ಉಪ್ಪನ್ನ ನಾವು ಕೊನೆಯಲ್ಲಿ ಪಲ್ಯ ಇನ್ನೇನು ಆಗೋಯ್ತು ಅಂದಾಗ ಯಾವಾಗ ನಾವು ಲಿಡ್ಡನ್ನ ಓಪನ್ ಮಾಡ್ತೀವಿ ಆಗ ಉಪ್ಪು ಹಾಕಿ 1 ನಿಮಿಷ ಇದು ಜಸ್ಟ್ ಒಂದು ಮಿಕ್ಸ್ ಮಾಡಿ ಆಫ್ ಮಾಡೋದು. ಇಷ್ಟೇ, ನಮ್ಮ ಬೆಂಡೆಕಾಯಿ ಪಲ್ಯ ಮುಗೀತು. ಗ್ರೇವಿ ಆಗ್ಬೋದು, ದಾಲ್ ಆಗ್ಬೋದು, ಅಥವಾ ನಾವು ಅನ್ನಕ್ಕೆ ಯಾವುದೇ ರೀತಿಯಾದ ಒಂದು ಸಾಂಬಾರ್ ಮಾಡ್ತಾ ಇರ್ಬೋದು. ಇದಕ್ಕೆ ನಾವು ಕೊನೆಯಲ್ಲಿ ಇನ್ನೇನಾಯ್ತು ಆಫ್ ಮಾಡ್ತೀವಿ ಅನ್ನುವಾಗ 1 ಟೇಬಲ್ ಸ್ಪೂನ್ ಅಷ್ಟು ತುಪ್ಪವನ್ನ ಹಾಕಿ ಒಂದು ಅರ್ಧ ನಿಮಿಷ ಇದನ್ನ ನಾವು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಒಂದು ಕುದಿ ಬರೋ ತನಕ ಕುದಿಸಿ ಆಫ್ ಮಾಡಿಬಿಟ್ರೆ ಮುಗೀತು. ತುಂಬಾನೇ ಟೇಸ್ಟಿ ಬರುತ್ತೆ. ನಾವು ಯಾವ ಮೆಥಡಲ್ಲಿ ಮಾಡ್ತೀವಿ ಅದೇ ಮೆಥಡಲ್ಲಿ ಮಾಡಿ ಕೊನೆಯಲ್ಲಿ ನಾವು 1 ಟೇಬಲ್ ಸ್ಪೂನ್, 1ರಿಂದ 2 ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಹಾಕಿದ್ರೆ ತುಂಬ ರುಚಿಯಾದ ನಮಗೆ ಸಾಂಬಾರ್ ಆಗ್ಬೋದು, ಗ್ರೇವಿ ಆಗ್ಬೋದು, ರೆಡಿ ಆಗುತ್ತೆ. ಕೊನೆಯಲ್ಲಿ ನಾವು ಕೊತ್ತಂಬರಿನೋ ಅಥವಾ ಕಸೂರಿ ಮೇಥಿ ಯಾವ ಒಂದು ನಾವು ರೆಸಿಪಿ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
ನಮ್ಮ ಹತ್ರ ಟೈಮ್ ಇಲ್ಲ, ಆದರೆ ರುಚಿಯಾಗಿ ಬೇಗನೆ ನಮಗೆ ಅಡುಗೆ ಮುಗಿಬೇಕು ಅಂದರೆ ನೆಂಟರು ಬಂದರು ಏನೋ ಒಂದು ಕ್ವಿಕ್ಕಾಗಿ ಮಾಡಬೇಕು ಅಂದಾಗ ಈ ಒಂದು ಗ್ರೇವಿ ನಮಗೆ ತುಂಬಾ ಯೂಸ್ ಆಗುತ್ತೆ. ಅಂದರೆ ತುಂಬ ಸಿಂಪಲ್ ಮೆಥಡಲ್ಲಿ ಇದನ್ನು ತೋರಿಸಿದ್ದೀನಿ. ಇದರ ಒಂದು ಪೂರ್ತಿ ನಿಮಗೆ ರೆಸಿಪಿ ಬೇಕು ಅಂದರೆ ನಾನು ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ಆ video link description ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಇದು ಭಾಳ ಸುಲಭವಾಗಿ ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಳೋವಂಥ ಮೆಥಡು. ಇದಕ್ಕೆ ನಾನು ಒಂದು ಈರುಳ್ಳಿ, ಒಂದು ಟೊಮೆಟೊ, 1 ಇಂಚಷ್ಟು ಶುಂಠಿ, ಒಂದು 12ರಿಂದ 15 ಎಸಳು ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಇಷ್ಟನ್ನು ನಾವು ಸಣ್ಣದಾಗಿ ಕಟ್ ಮಾಡಿಬಿಟ್ಟು ನೀರು ಹಾಕದಲ್ಲೇ ನಾವು ಪೇಸ್ಟ್ ಮಾಡ್ಕೋಬೇಕು. ಇದಕ್ಕೆ ನೀರು ಸೇರಿಸಬಾರ್ದು. ಒಂದು ಈರುಳ್ಳಿ, ಒಂದು ಟೊಮೆಟೊ, 1 ಇಂಚು ಶುಂಠಿ ಮತ್ತು 12ರಿಂದ 15 ಬೆಳ್ಳುಳ್ಳಿ ಕಾಳು ಇಷ್ಟನ್ನು ನೀರು ಹಾಕದಲ್ಲೇ ನಾವು ಮಿಕ್ಸಿ ಮಾಡಿಕೊಂಡು ಇದಕ್ಕೆ ಒಂಚೂರು ಎಣ್ಣೆಯನ್ನು ಸೇರಿಸ್ಕೊಳ್ಳೋಣ. ಬಾಣಲಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಇರಬೇಕು. ಅಂದರೆ ನಾವು ಮಾಮೂಲಿ ಏನು ಅಡುಗೆ ಮಾಡ್ತೀವಿ ಅದಕ್ಕಿಂತ ಒಂದು 2 ಸ್ಪೂನಷ್ಟು ಜಾಸ್ತಿ. ಈ ರೀತಿಯಾಗಿ ಪೇಸ್ಟ್ ಮಾಡ್ಕೊಂಡು ಬಂದರೆ ಈಗ ಎಣ್ಣೆ ಚೆನ್ನಾಗಿ ಕಾದಿದೆ.
ಸಾಕು.
ಈಗ ಇದಕ್ಕೆ ನಾವು ಏನನ್ನು ಹಾಕೋದು ಬೇಡ, ಜಸ್ಟ್ ಈ ಗ್ರೇವಿಯನ್ನು ಹಾಕ್ಕೊಳ್ಳೋಣ. ಈಗ ನಾವೇನು ಪೇಸ್ಟ್ ಮಾಡ್ಕೊಂಡಿದ್ವಿ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಇದು ಲೋ ಫ್ಲೇಮ್ನಲ್ಲಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಇದು ಎಣ್ಣೆಯಲ್ಲಿ ಬೆಂದು ಎಣ್ಣೆ ಸಪ್ರೇಟ್ ಆಗೋ ತನಕ ನಾವು ಇದನ್ನು ಕುಕ್ ಮಾಡ್ಕೊಳ್ಬೇಕಾಗತ್ತೆ. ನೀರನ್ನು ಸೇರಿಸೋದು ಬೇಡ, ಜಸ್ಟ್ ನಾವು ಏನು ಮಸಾಲೆ ಹಾಕೋದು ಬೇಡ, ಹಾಗೇನೆ ಬೇಯಿಸ್ಕೊಂಡು ಇಟ್ಕೊಳ್ಬೇಕು. ಈಗ ಇದು ಆಗಿದೆ, ಕಲರ್ ಕೂಡ ಚೇಂಜ್ ಆಗಿದೆ, ಎಣ್ಣೆ ಕೂಡ ಬಿಟ್ಕೊಂಡಿದೆ. ಆಫ್ ಮಾಡಿ ಇದನ್ನು ನಾವು ತಣ್ಣಗೆ ಮಾಡ್ಕೊಳ್ಬೇಕು. ತಣ್ಣಗೆ ಮಾಡಿಕೊಂಡು ನಂತರ ಒಂದು ಏರ್ ಟೈಟ್ ಬಾಕ್ಸ್ನಲ್ಲಿ ತುಂಬಿಕೊಂಡು ನಾವು ಫ್ರಿಡ್ಜಲ್ಲಿ ಇಟ್ಕೊಂಡ್ಬಿಟ್ರೆ ನಮಗೆ ಒಂದು ವಾರ ಆರಾಮಾಗಿ ಯೂಸ್ ಮಾಡ್ಕೊಳ್ಬೋದು. ಬನ್ನಿ, ಇದರಲ್ಲಿ ಕ್ವಿಕ್ಕಾಗಿ ನಾವು ಯಾವ ರೀತಿ ರೆಸಿಪಿಯನ್ನು ಮಾಡ್ಕೋಬೋದು ಅನ್ನೋದನ್ನು ನೋಡ್ಕೊಬರೋಣ. ಈ ರೀತಿಯಾಗಿ ಪನ್ನೀರ್ ಕ್ಯೂಬ್ಸನ್ನು ತಗೊಂಡಿದ್ದೀನಿ. ಇದನ್ನು ನಾವು ರೋಸ್ಟ್ ಕೂಡ ಮಾಡ್ಬೋದು, ಇಲ್ಲದೇ ಇದ್ರೆ ನಾವು ಡೈರೆಕ್ಟಾಗಿ ಹಾಗೇನೆ ಬಾಣಲಿ ಕೂಡ ಹಾಕ್ಕೊಳ್ಬೋದು. ನಾನು ಇದೊಂದು 2 ಮಿನಿಟ್ಸು ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ರೋಸ್ಟ್ ಮಾಡಿಕೊಂಡು ಇದರ ಕಲರ್ ಚೇಂಜ್ ಆಗಿದ ನಂತರ ನಾವು ಇದಕ್ಕೆ 4 ಜನಕ್ಕೆ ಮಾಡ್ತಾ ಇರೋದ್ರಿಂದ 2 ಟೇಬಲ್ ಸ್ಪೂನ್ ಅಷ್ಟು ಅಚ್ಕಾರದ ಪುಡಿ, ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಅರಿಶಿನ, ಒಂದು ಕಾಲು ಟೇಬಲ್ ಸ್ಪೂನ್ ಅಷ್ಟು ಧನಿಯಾ ಪುಡಿ, ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ ಪುಡಿಯನ್ನು ಹಾಕೊಂಡಿದ್ದೀನಿ. ಇದಕ್ಕೆ ನಮಗೆ ಗ್ರೇವಿ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿಕೊಂಡು ಹಾಕೊಳ್ಳೋಣ. ಇದರಿಂದ ನಾನು ಒಂದು ಸೌಟ್ನಷ್ಟು ಇದಕ್ಕೆ ಹಾಕೊಂಡಿದ್ದೀನಿ. ಇದನ್ನ ಹಾಕಿ ಒಂದು ನಿಮಿಷ, ಒಂದು ಅರ್ಧದಿಂದ 1 ನಿಮಿಷ ಇದನ್ನ ಮಿಕ್ಸ್ ಮಾಡ್ಕೊಂಡ್ರೆ ಸಾಕಾಗತ್ತೆ. ನಮಗೆ ಇದೇ ರೀತಿಯಾಗಿ ಡ್ರೈ ಆಗಿ ಇಟ್ಕೊಳ್ತೀವಿ ಅಂದ್ರೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಸ್ವಲ್ಪ ನೀರು ಚುಮುಕ್ಸ್ಬಿಟ್ಟು ಒಂದ್ 2 ನಿಮಿಷ ಕುಕ್ ಮಾಡಿದ್ರೆ ನಮಗೆ ರೆಡಿಯಾಗಿರುತ್ತೆ, ಪನ್ನೀರ್ ಫ್ರೈ ರೆಡಿ ಆಗುತ್ತೆ. ಇಲ್ಲ ನಮಗೆ ಪನ್ನೀರ್ ಗ್ರೇವಿ ಮಾಡ್ಕೊಳ್ತೀವಿ ಅಂದ್ರೆ ನಮ್ಗೆ ಎಷ್ಟು ನೀರು ಬೇಕು ಅಷ್ಟು ನೀರನ್ನ ಇದಕ್ಕೆ ಸೇರಿಸ್ಕೊಂಡು ಒಂದು 3ರಿಂದ 4 ನಿಮಿಷ ಇದನ್ನ ಕುಕ್ ಮಾಡ್ಕೊಳ್ಬೇಕು. ಇದಕ್ಕೆ ನಾವು ಜೀರಿಗೆ ಹಾಕಿಲ್ಲ, ಪಲಾವ್ ಎಲೆ ಹಾಕಿಲ್ಲ, ಚಕ್ಕೆ ಹಾಕಿಲ್ಲ, ಯಾವ ಮಸಾಲೆಯನ್ನು ಹಾಕದಲ್ಲೇ ತುಂಬ ಬೇಗನೆ ರುಚಿಯಾಗಿ ಮಾಡ್ಕೋಬೋದು. ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 3ರಿಂದ 4 ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಇದಕ್ಕೆ ಬೇಕಿದ್ರೆ ಕಸೂರಿ ಮೇಥಿಯನ್ನು ಕೂಡ ಸೇರಿಸ್ಕೋಬೋದು. ಪ್ರತಿಯೊಂದು ಪೂರಿನೂ ಬಲೂನ್ ಥರ ಉಬ್ಬಿ ತುಂಬ ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ. ಇದು ತುಂಬಾನೇ ಕ್ವಿಕ್ಕಾಗಿ ತುಂಬ ಚೆನ್ನಾಗಿ ಮಾಡ್ಕೋಬೋದು. ಹೇಗೆ ಅಂತ ನೋಡೋಣ. ಒಂದು 3 ಕಪ್ನಷ್ಟು ನಾನಿಲ್ಲಿ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದಕ್ಕೆ 3 ಟೇಬಲ್ ಸ್ಪೂನಷ್ಟು ಚಿರೋಟಿ ರವೆಯನ್ನು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾರ್ಮಲ್ ನಾವು ಕುಡಿಯೋ ನೀರು ಏನಿದೆ ಆ ನೀರಿನಲ್ಲೇ ಗೋಧಿ ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಕಲಿಸ್ಕೊಂಡು ಈ ರೀತಿಯಾಗಿ ಸಣ್ಣ ಸಣ್ಣ ಉಂಡೆಗಳನ್ನು ಮಾಡಿ ಇಟ್ಕೊಂಡ್ಬಿಡ್ಬೇಕು. ಹೀಗೆ ಮಾಡಿಟ್ಕೊಂಡಾಗ ನಮಗೆ ಬೇಗ ಕ್ವಿಕ್ಕಾಗಿ ಆಗುತ್ತೆ. ಇದಕ್ಕೆ ನಾನು 1 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಪದೇ ಪದೇ ನಾವು ಕೈಗೆ ಎಣ್ಣೆ ಮಾಡ್ಕೊಳ್ಳೋದು ಬೇಡ ಅನ್ನೋದಕ್ಕೆ ಈ ರೀತಿಯಾದ ಒಂದು ಮಿಷಿನ್ ಇದೆ. ಈ ಮಿಷಿನ್ ಅಂತೂ ನನ್ನ ಹತ್ರ 15 ವರ್ಷ ಆಯಿತು. ಅವಾಗ ತಗೊಂಡಿದ್ದು ಇವತ್ತುವರೆಗೂ ನನಗೆ ತುಂಬಾನೇ ಯೂಸ್ ಆಗಿದೆ. ಈ ರೀತಿಯಾದ ಮಿಷಿನ್ ಇದ್ರೆ ತುಂಬ ಬೇಗ ನಮಗೆ ಪೂರಿ ರೆಡಿ ಆಗುತ್ತೆ. ಅದರಲ್ಲೂ ರೌಂಡ್ ಶೇಪ್ನಲ್ಲಿ. ಇಲ್ಲಿ ನಮಗೆ ಒಂದು ಚೂರು ಎಣ್ಣೆಯನ್ನು ಇಲ್ಲಿ ಸವರ್ಕೊಳ್ಬೇಕಾಗತ್ತೆ ಎರಡು ಕಡೆನೂ. ಈ ರೌಂಡ್ ನಮಗೆ ವೈಟ್ ಏನು ಕಾಣ್ತಿದೆ ಆ ಎರಡು ಕಡೆನೂ. ಪಕ್ಕದಲ್ಲೇ ನಾನು ಎಣ್ಣೆಯನ್ನು ಬಿಸಿ ಮಾಡ್ಲಿಕ್ಕೆ ಇಟ್ಕೊಂಡಿದ್ದೀನಿ. ನಾವು ಉಂಡೆಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಈಗ ಬೇಗ ಬೇಗ ನಮಗೆ ಪೂರಿ ರೆಡಿಯಾಗೋಗುತ್ತೆ. ನಂಬಲ್ಲ 10 ನಿಮಿಷಕ್ಕೆ ನಮಗೆ ಪೂರಿ ರೆಡಿ ಆಗುತ್ತೆ. ಆಮೇಲೆ ಈ ರೀತಿಯಾಗಿ ನಾವು ಚೆನ್ನಾಗಿ ಹಿಟ್ಟು ಕಲಿಸ್ಕೊಳ್ಳೋದ್ರಿಂದ ತಕ್ಷಣ ಕಲಸಿ ತಕ್ಷಣನೇ ನಾವು ಪೂರಿ ಮಾಡಿದ್ರು ಒಂದು ಪೂರಿ ಕೂಡ ನಮಗೆ ಉಬ್ಬದೇ ಇರೋದಿಲ್ಲ. ಬಲೂನ್ ರೀತಿ ಕ್ರಿಸ್ಪಿಯಾಗಿ ಸಖತ್ತಾಗಿ ಬರುತ್ತೆ. ಖಂಡಿತ ಒಮ್ಮೆ ಟ್ರೈ ಮಾಡಿ. ಒಂದ್ಸಾರಿ ಈ ರೀತಿಯಾಗಿ ಮೇಲ್ಗಡೆ ಎಲ್ಲ ಎಣ್ಣೆ ಮಾಡ್ಕೊಂಡ್ಬಿಟ್ರೆ ಪದೇ ಪದೇ ನಮಗೆ ಎಣ್ಣೆ ಸವರೋ ಅಂತ ಟೆನ್ಷನ್ ಇರಲ್ಲ. ಈ ಪೂರಿ ಮಿಷಿನಿಗೂ ಅಷ್ಟೇ ಮೇಲೆ ವೈಟ್ ಏನಿದೆ ರೌಂಡ್ ನಮಗೆ ಅದರಲ್ಲಿ ಎಣ್ಣೆ ಸವರ್ಕೋಬೇಕು. ಈ ರೀತಿಯಾಗಿ ಕ್ಲೋಸ್ ಮಾಡಿಕೊಂಡು ಇದರಿಂದ ಒಂದ್ಸಾರಿ ಪ್ರೆಸ್ ಮಾಡಿದ್ರೆ ಸಾಕು, ಸೂಪರ್ ಆಗಿರುವಂಥ ರೌಂಡ್ ಶೇಪ್ನಲ್ಲಿರುವಂಥ ಪೂರಿ ನಮಗೆ ರೆಡಿ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ನಾವು ಕೈಯಲ್ಲಿ ಲಟ್ಸ್ತೀವಿ ಅಂದರೆ ಟೈಮ್ ಕೂಡ ಜಾಸ್ತಿ ಬೇಕಾಗುತ್ತೆ. ಇದು ಒಂದ್ಸಾರಿ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಂತಾನೆ ಹೇಳ್ಬೋದು. ನಾನು ಹೇಳ್ದಾಗೆ 15 ವರ್ಷದಿಂದ ಇದು ನನ್ನ ಜೊತೆಯಲ್ಲಿದೆ. ಇದೇ ರೀತಿ ನಾವು ಕ್ವಿಕ್ ಆಗಿ ಒಂದು ಪ್ಲೇಟ್ನಲ್ಲಿ ಪ್ರತಿಯೊಂದು ಈ ಉಂಡೆಗಳನ್ನು ಪ್ರೆಸ್ ಮಾಡಿ ಮಾಡಿ ಪೂರಿ ರೆಡಿ ಮಾಡಿ ಇಟ್ಕೊಳ್ಬೇಕು. ಅಷ್ಟರಲ್ಲಿ ನಮಗೆ ಎಣ್ಣೆ ಕಾದಿರುತ್ತೆ. ಸೊ ಬೇಗ ಫಟಾಫಟ್ ಅಂತ ನಮಗೆ ಪೂರಿಗಳು ರೆಡಿ ಆಗುತ್ತೆ. ಯಾರ ಸಹಾಯ ಬೇಡ, ಒಬ್ಬರೇ ನಾವು ಈ ಮಿಷಿನ್ ಒಂದಿದ್ರೆ ಬೇಗನೆ ಕೆಲಸ ಮುಗ್ದೋಗುತ್ತೆ. ಖಂಡಿತ ನೀವು ಒಂದ್ಸಾರಿ ಇದನ್ನು ಬೈ ಮಾಡಿ, ತುಂಬ ವರ್ತ್ ಐಟಮ್ ಅಂತಲೇ ಹೇಳ್ಬೋದು. ಮಸ್ಟ್ ಆ್ಯಂಡ್ should ನಮ್ಮ ಕಿಚನಿಗೆ ಇದು ಇರಲೇಬೇಕು. ಈ ಮೆಥಡ್ನಲ್ಲಿ ನಾವು ಮಾಡಿದಾಗ ಬೇಗ ಬೇಗ ಪೂರಿಗಳನ್ನು ಮಾಡ್ಕೋಬೋದು. ಒಂದಕ್ಕೊಂದು ಇದು ಅಂಟ್ಕೊಳ್ಳೋದು ಇಲ್ಲ. ನೋಡಿ, ಕ್ವಿಕ್ಕಾಗಿ ಎಲ್ಲ ಪೂರಿಗಳನ್ನು ಲಟ್ಟಿಸ್ಕೊಂಡೆ. ಇದನ್ನ ನನಗೆ ಲಟ್ಟಿಸ್ಲಿಕ್ಕೆ 1-2 ಮಿನಿಟ್ಸ್ ಬೇಕಾಗಿತ್ತು ಅಷ್ಟೇ. ಅಷ್ಟರಲ್ಲಿ ಈಗ ಎಣ್ಣೆ ಕಾದಿದೆ. ಈಗ ಫಟಾಫಟ್ ಅಂತ ಪೂರಿಗಳು ರೆಡಿ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ಹೈ ಫ್ಲೇಮ್ನಲ್ಲಿ ನಾವು ಪೂರಿಯನ್ನು ಕರಿಬೇಕಾಗತ್ತೆ. ಆಮೇಲೆ ಪೂರಿ ಮಾಡುವಾಗ ನಮಗೆ ಎಣ್ಣೆ ಚೆನ್ನಾಗಿ ಕಾದಿರಬೇಕು, ಮತ್ತು ಸೆಕೆಂಡು ನಮಗೆ ಹೈ ಫ್ಲೇಮ್ನಲ್ಲಿ ಉರಿ ಇರಬೇಕು. ಇಷ್ಟು ಮಾಡಿಕೊಂಡ್ರೆ ಸಾಕು, ಪೂರಿ ನಮಗೆ ಬಲೂನ್ ಥರ, ಅಂದರೆ ಈ ಹೊರಗಡೆ ಹೋಟೆಲ್ಗಳಲ್ಲಿ ಏನು ಪೂರಿ ಸಿಗುತ್ತೆ ಸೇಮ್ ಅದೇ ರೀತಿಯಾಗಿ ಕ್ರಿಸ್ಪಿಯಾಗಿ ಸಖತ್ತಾಗಿರುತ್ತೆ, ಒಳ್ಳೆ ಟೇಸ್ಟ್ ಕೂಡ ಇರುತ್ತೆ. ನೋಡಿದ್ರಲ್ಲ ಡಿಯರ್ಸ್, ಸ್ವಲ್ಪನಾದರೂ ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ, ಯೂಸ್ಫುಲ್ ಅಂತ ಅನ್ಸಿದ್ರೆ ಪ್ಲೀಸ್ ನಿಮ್ಮ ಒಂದು ಲೈಕ್ ಕೊಟ್ಟು ನಿಮ್ಮವರೊಂದಿಗೆ ಈ ವಿಡಿಯೋನ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೂ ಕೂಡ ಸಬ್ಸ್ಕ್ರೈಬ್ ಬಟನನ್ನು ಪ್ರೆಸ್ ಮಾಡಿ. Thank you for watching. Have a nice day. Take care. Bye bye.